ಹಿಂಗ್ ಪಟ್ ಅಂತ ಹೊಡಿತೀನಿ ಮೋತಿ ಮೇಲೆ. ಬಂಗಾರದ ತೊಟ್ಟದಾಗ.
ಬೋಟಿ ಹೊಡಿತೀವಿ ಬೋಟಿ. ಇಲ್ಲಿ ತೋರಿಸ್ತೀವಿ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತ ಹೇಳಿ ನಾನು ಅನ್ಕೊಂಡು ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. Welcome to Kalaburagi princess Miss Reshma YouTube channel. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳಕತ್ತೀನಿ. ಇದೇನಪ್ಪ ಎಲ್ಲಿ ಹೊಂಟೀನಿ ಅಂತ ಹೇಳಿದ್ರಿ, ಬೆಂಗಳೂರೊಳಗೆ ಫಸ್ಟ್ ಟೈಮ್ ಡ್ರೈವ್ ಮಾಡ್ಲಕತ್ತೀನಿ. ಅದು ನನ್ನ ಸ್ಕೂಟಿ ತೊಗೊಂಡು ಗೇಸಿದ್ದು. ವಾ, ಖುಷಿ ಆಗಾಕತ್ತೈತಿ. ಬೆಂಗಳೂರ್ದಾಗ ನಡೆಸ್ತೀನೋ ಇಲ್ಲ ಅನ್ಕೊಂಡಿದ್ದೆ. ಸ್ವಲ್ಪ ಕೆಲಸ ಐತಿ, ಇಲ್ಲಿ ಹೋಗಿ ಬರ್ಲತ್ತೀನಿ. ಏನು ಕೆಲಸ ಅಂತ ಹೇಳ್ತೀನಿ ನೋಡ್ರಿ. ಗೈಸ್, ಏನು ಗೊತ್ತು, ಇಲ್ಲಿ ನಮ್ಮ ಫ್ರೆಂಡ್ದು ಮೊಬೈಲ್ ಖರಾಬ್ ಆಗಿತ್ತು, ಮಾಡ್ಸಕ್ಕೆ ಹಾಕೋಕೆ ಬಂದಿದ್ದೀವಿ OnePlus. So receive ಮಾಡ್ಕೊಳಕ್ಕೆ ಬಂದಿದ್ದೀವಿ. ರಿಸೀವ್ ಮಾಡ್ಕೊಂಡು ಹೋಗೋ ಟೈಮಿಗೆ ಅವನೇನೋ ನೋಡೋಣ. ಸೊ ಅದನ್ನು ಕೇಳ್ಕೊಂಡು ಬರಕ್ಕಂತೇಳಿ ಹೋಗಿ ನಾನು ಇಷ್ಟೆಲ್ಲ ರೆಡಿ ಹಾಕೊಂತೀನಿ, ಹೆಲ್ಮೆಟ್ ಗಿಲ್ಮೆಟ್ ಹಾಕೊಂಡು ಗೇಸಿಂದ. ಹಾಂ, ಅಂತೂ ಇಂತೂ ಬೆಂಗಳೂರೊಳಗೆ ಗಾಡಿ ನಡ್ಸಾಕತ್ತಿದ್ದೆ. ಇನ್ನೂ ಡ್ಯೂಟಿ ಮಾಡಾಕತ್ತಿಲ್ಲ. ಸ್ವಲ್ಪ ದಿನ ಹೋಗ್ಲಿ, ಇಷ್ಟು ದಿನ ಡ್ಯೂಟಿ ಮಾಡಿ ಮಾಡಿ ಸಾಕಾಗೈತಿ, ಜಲ್ದಿ ಜಾಯ್ನ್ ಆಗೋದು ಬೇಡ ಅಂತೇಳಿ ವೇಟ್ ಮಾಡಾಕತ್ತೀನಿ. ಆರಾಮ್ ಗಣೇಶ್ ಅಣ್ಣನ ಮನೆ ಐತಿ, ಅಡ್ಗೆ ಮಾಡೋದು, ಉಣೋದು, ಕುಂದ್ರೋದು, ಹಿಂಗೆ ಓಡ್ಯಾಡೋದು ಅಡ್ಡಾಡೋದು ಇದನ್ನೇ ನಡ್ದೈತಿ. ಇಷ್ಟೇ ನಡೀಲಿ. ಅವನು ಹೇಳತಾನ, ಇಷ್ಟು ಜಲ್ದಿ ಡ್ಯೂಟಿ ಬೇಡ, ಒಂದು ಸ್ವಲ್ಪ ದಿನ ರೆಸ್ಟ್ ಮಾಡೆ, ನಿನ್ನ ಅವ್ನು ರೆಸ್ಟ್ ಮಾಡು ಅಂತ ನೀಸಿನ ಬೈದ ನಾವು. ಅದ್ರ ಸಲಂದ ರೆಸ್ಟ್ ಮಾಡಕ್ಕೆ ನಾವೇನು ಮುಗ್ಯಾರಲ್ಲ, ಆದ್ರೂ ಮಾಡೋದೇ ಇರ್ತದಲ್ಲ ಮುಂದೆ. ಸೊ ಹಾಗಾಗಿ ಸದ್ಯಕರ ಡ್ಯೂಟಿಗೆ ಹೋಗಲಾಗಿನಿ. ಇನ್ನೊಂದು 2-3 ದಿನ ಹೋಗಂಗಿಲ್ಲ. ಆರಾಮ್ಸೆ ಆರಾಮ್ ಇರ್ತೀನಿ ಇಷ್ಟೇ ಓಡ್ಯಾಡ್ಕೊಂತ. ಫಸ್ಟ್ ಗಾಡಿ ಹೊಡೆದು ಕಲಿತೀನಿ. ಇಲ್ಲಿ ಗುಲ್ಬರ್ಗ ಒಳಗೆ ಇದ್ದಂಗೆ ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಐತಿ. ಯಾಕಂದ್ರೆ ಗಾಡಿ ಬೇಕು, ಗಾಡಿ ಜೊತೆ ಮೊಬೈಲ್ ಬೇಕು, ಮೊಬೈಲ್ ಒಳಗೆ ಏನಂತಾರೆ ಲೊಕೇಶನ್ ಇರಬೇಕು, ತಲೆ ಮೇಲೆ ಒಂದು ಹೆಲ್ಮೆಟ್ ಇರಬೇಕು. ಇದು ಮಾತ್ರ ಕಡ್ಡಾಯ ಇರ್ತೈತಿ ಬೆಂಗಳೂರೊಳಗೆ ಗಾಡಿ ನಡೆಸ್ಬೇಕಂತಂದ್ರೆ. ಲೈಸೆನ್ಸ್ ಇಲ್ಲಂದ್ರೂ ಪರವಾಗಿಲ್ಲ, ಬಟ್ ತಲೆ ಮೇಲೆ ಹೆಲ್ಮೆಟ್ ಇರ್ಬೇಕು. ನಮಗೆ ಅಡ್ರೆಸ್ ಗೊತ್ತಾಗಬೇಕು ಅಂತಂದ್ರೆ ನಾವು ಲೊಕೇಶನ್ನ ಯಾವಾಗಲೂ ಹಿಂಗೆ ಕೈಯಾಗ ಫೋನ್ ಅಂಟಿಸ್ಕೊಂಡಿದ್ದಿರ್ಬೇಕು, ಹಂಗಾಗ್ತೈತಿ. ಹಾಗಾಗಿ ಇದೇ ನೋಡ್ರಿ ದೊಡ್ಡ ಚಾಲೆಂಜ್, ಗಾಡಿ ಓಡಿಸೋ ಚಾಲೆಂಜ್ ಅಂದ್ರೆ ಇದಿಷ್ಟೇ. ಯಾವಾಗಲೂ ಬಿಗ್ ಬಾಸ್ ಬಿಗ್ ಬಾಸ್ ಅಂತಲೇ ಬರ್ತದೆ ಬಾಯಿಗೆ. ಯಾಕಂತಂದ್ರೆ ಭಾಳ ದಿನ ಆಯ್ತು ಬಿಗ್ ಬಾಸ್ ವೀಡಿಯೋ ಮಾಡಿಲ್ಲ. ಬರೀ ವೀಡಿಯೋಸ್ ನೋಡಾಕತ್ತೀನಿ, ಮಾಡೋಕ್ಕಾಗತ್ತಿಲ್ಲ. ಬರೀ ಮನೆ ಖಾಲಿ ಆಯಿತು, ಊರಿಗೆ ಹೋಗೋದಾಯ್ತು, ಲಗೇಜ್ ತರೋದಾಯ್ತು, ತೊಗೊಂಡು ಬರೋದಾಯ್ತು, ತೊಗೊಂಡು ಹೋಗೋದಾಯ್ತು, ಬರೀ ಇದನ್ನೇ ಆಗಾಕತ್ತೈತಿ ನಂದು. ಸೊ ಹಾಗಾಗಿ ನಾಳೆಲಿಂದ ಸ್ಟಾರ್ಟ್ ಮಾಡ್ತೀನಿ ವೀಡಿಯೋ ಮಾಡೋದು. ನಮ್ದು ವೀಡಿಯೋ ಮಾಡೋದು ಜನ್ಮಸಿದ್ಧ ಹಕ್ಕ, ಹಂಗೆ ಹಿಂಗೆ ಬಿಡೋಕ್ಕಾಗ್ತೈತಿ ಹೇಳಿ, ಹೌದಲ್ಲ? ಕೆಲಸ ಮುಗಿಸ್ಕೊಂಡು ಬರೋ ಟೈಮಿಗೆ ಅಲ್ಲೊಂದು ಕೆಫೆ ಇತ್ತು. ಕೆಫೆ ಒಳಗೆ ಸ್ವಲ್ಪ ಕಾಫಿ ಕುಡಿದೈತೆ ಅಂತೇಳಿ ಹೋಗಿದ್ದೆ. ಕಾಫಿ ಕುಡಿಯೋಕೆ ಹೋದಕ್ಕೆ ಕೋಲ್ಡ್ ಕಾಫಿ ತೊಗೊಂಡೆ ನೋಡ್ರಿ. ಯಾಕಂತಂದ್ರೆ ನಮ್ಮ ಗುಲ್ಬರ್ಗದ್ದು ಇಲ್ಲಿದ್ದು ಹೆಂಗೈತಿ ನೋಡಮ್ ಟೇಸ್ಟ್ ಅಂತಂದು. ಏ ಎರಡು ಸೇಮ್ ಅವ ರೀ ಅಂದ್ರೆ ಹೇಳಬೇಕು ಅಂತ ನಮ್ಮ ಗುಲ್ಬರ್ಗದ ಚಲೋ ಐತಿ. ಕುಡ್ದು ಗೇಸಿನ ಬರೋ ಟೈಮಿಗೆ ನನ್ನ ಕೆಲವೊಂದು ಡಾಕ್ಯುಮೆಂಟ್ಸ್ಗಳು ಜೆರಾಕ್ಸ್ ಮಾಡಿಸ್ಕೊಳ್ಳೋದಿತ್ತು. ಜೆರಾಕ್ಸ್ ಮಾಡೋದಕ್ಕೆ ಕರೆಂಟ್ ಹೋಗ್ಬಿಡುತ್ತೆ. ಅಯ್ಯಯ್ಯೋ ದುರ್ವಿಧಿಯೇ ಅಂತ ಹೇಳ್ತಾರಲ್ಲ, ಹಂಗೆ ಸೊ ನೋಡಮ್ ನೆಕ್ಸ್ಟ್ ಅಂತ ಹೇಳಿ ಮನೆಗೆ ಹೋಗಿ ಮನೆ ಕೆಲಸ ಇತ್ತು ಮಾಡ್ಕೊಂತ ಕುಂತ ನೋಡ್ರಿ.
ಪಾಪ ರೇಷ್ಮಾ ಕೆಲಸ ಮಾಡ್ತೇನೆ ಅಂತ ಬಂದಳ. ಇದೇ ನೋಡ್ರಕಿ ಮಾಡ್ಲತ್ತಿ ಕೆಲಸ. ತಿಂಗಳಿಗೆ 3000 ರೂಪಾಯಿ ಸ್ಯಾಲ್ರಿ. ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಕಬೇಕು, ಅಡಿಗೆ ಮಾಡ್ಬೇಕು.
ಎಲ್ಲ ನನ್ನ ಇಜ್ಜತ್ ಕಮ್ಮಿ ಮಾಡಿ ಅಂತೀನಿ.
ಇದೇ ಕೆಲಸ ಆಕಿ ಬೆಂಗಳೂರದಾಗ ಇಲ್ಲಿ ಸಿಕ್ಕಿದ್ದು. ನೀ ಏನು ಮಾಡ್ತೀನಿ ಅಂತ ಹೇಳಿ ಬಂದಿ ಈ ಕೆಲ್ಸಕ್ಕೆ?
ನಾನು ಗೌರ್ಮೆಂಟ್ ಜಾಬ್ ಮಾಡ್ತೀನಿ ಅಂತ ಹೇಳಿ.
ಇದೇ ನೋಡ್ರಕಿ ಗೌರ್ಮೆಂಟ್ ಜಾಬ್, 3000 ರೂಪಾಯಿ ಸ್ಯಾಲ್ರಿ. ಊಟ ತಿಂಡಿ ಎಲ್ಲ ಊಟ ತಿಂಡಿ ಎಲ್ಲ ನಮ್ಮ ಕಡೆಯಿಂದ ಆಕಿಗೆ.
ಇಲ್ಲ ಗಾಯ್ಸ್, ಸುಳ್ಳು ಹೇಳಕತ್ತನವ.
ಮೂರು ಟೈಮ್ ಊಟ ಹಾಕ್ತೀವಿ, 3000 ರೂಪಾಯಿ ಕೊಡ್ತೀವಿ. ಬಟ್ಟೆ ಒಗಿಬೇಕು, ಬಾಂಡೆ ತಿಕ್ಕಬೇಕು, ಅಡಿಗೆ ಮಾಡ್ಕೊಡ್ಬೇಕು, ಕಸ ಹೊಡಿಯೋದು ಎಲ್ಲ ಮಾಡ್ಬೇಕು. ಈ ಸೂಟಾಳ ಈತನ ರೂಮ್ ಚಲೋ ಕ್ಲೀನ್ ಮಾಡ್ಯಾಳ. ಶಾಣೆತನ ಮಾಡೋ ಫ್ರಿಜ್ ಬಂದ್ ಮಾಡ್ಯಾಳ. ಓಸ ನೀರು ಸೋರ್ಯಾವ. ಸೂಟ್ ಹೋಗಿ ಕುಂತಾಳ. ಮುಂಜಾನೆ ಹಿಡ್ದು ಅದೇ ಮಾಡ್ಲತ್ತಾಳ.
ನಾನು ಕೆಲಸ ಮುಗಿಸ್ಕೊಂಡು ಗೀಸಿನ ಬಟ್ಟೆ ಒಣಗಿ ಹಾಕಿ ಕೆಳಗೆ ಹೋಗೋಷ್ಟೊತ್ತಿಗೆ ಸಿದ್ದು ಬಂದಿದ್ನು. ಆ ಸಿದ್ದು ಅಣ್ಣ ಅವನು ನನ್ನ ಲಾಗ್ನಾಗ ತೊಗೊಂಡೆ ನೋಡ್ರಿ.
ಏ ಬಿಡು, ನನ್ ಬಟ್ಟೆ ಬಾರಿ ಮಾಡಿ ಇಟ್ಟಿರ್ತಾನೆ.
ಒಟ್ಟು ಯಾರಿಗೂ ಬಿಡಂಗಿಲ್ಲ ರೀ. ಲಾಗ್ ಮಾಡೋ ಟೈಮಿಗೆ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಹೇಳ್ಕೊಳ್ಳೋದು.
ಬರೋದು, ಡ್ಯೂಟಿ ಮಾಡೋದು, ಮಾಡೋದು, ತಿನ್ನೋದು, ಉಮ್ಮೋದು, ಮಕ್ಕೋದು ಇಷ್ಟೇ. ಇಷ್ಟೇ ನೋಡ್ರಿ ಮನೆ ಬರ. ಹಿಂದೆ ಹಿಂದೆ ಹೋಗಿ ಬದಲಾಗಬೇಡ್ರಿ.
ಎಂತ ಏನ ಮುಂದಿನ ತಗೋ. ಲ್ಯಾಂಗ್ವೇಜ್ ಇವ ಏನಂತಿ ಅಣ್ಣ? ಎಷ್ಟು ಇಡ್ಲಿ ಇದು? ಅಕ್ಕಿಗೆ ನೀರು
4 ಗ್ಲಾಸ್.
ಅಳತಿ ಮಾಡಿ ಇಡ್ಲೆ?
ಹ್ಞೂ,
ಅಳತಿ ಮಾಡಿ ಇಡ್ಲಿ.
ಎಷ್ಟು ಗ್ಲಾಸ?
4 ಗ್ಲಾಸ್ ನೀರು.
4 ಗ್ಲಾಸ್.
2 ಗ್ಲಾಸ್ ಬರ್ರಿ.
ಗೈಸ್, ಎಷ್ಟು ಭಾರಿ ಅದಾವಲ್ಲ ಫ್ಯಾಮಿಲಿ ನಮ್ಮ ಬಂದ್ ಅದೇನಂತ ಸಾಂಗ್?
ನಮ್ಮ ಸಂಸಾರ.
ಮೊದಲ ಉಳ್ಳಾಗಡ್ಡಿ ಕಟ್ ಮಾಡಕ್ ಬರ್ತಿಲ್ಲ, ಈಗ ನೋಡು ಸೌರ್ದ ಕೇಸಿ ಎಕ್ಸ್ಪೀರಿಯನ್ಸ್ ಹೆಂಗೆ ನೋಡಿ, ಹೆಂಗ್ ಹೊಡಿತಾವ ನೋಡಿ, ಕಟ್ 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 ಕಟ್. ಈಗ ನೋಡ ಹೆಂಗ್ ಕಟ್ ಮಾಡ್ತಾರ ನೋಡ್ರ.
ನಾ ಹೋಟೆಲ್ ಹಾಕೊಂತೀನಿ, ಅದಕ್ಕೆ ಕಲಿತೈತೀನಿ.
ಈಗ ಎಲ್ಲ ಮುಗೀತು, ಈಗ ಹೋಟೆಲ್ ಒಂದು ಚಾಲು ಐತಿ.
ಎಲ್ಲ ಮುಗಿದ ಹೋಟೆಲ್ ಹಾಕೊಂತೀನಿ.
ಇಲ್ಲಿ ನಾ ತಿಕ್ಕಲತ್ತೀನಿ, ಇಲ್ಲಿ ನಾ ತಿಕ್ಕಲತ್ತೀನಿ, ಇಲ್ಲಿ ಕಟ್ ಮಾಡತ್ತನ.
ಅಲ್ಲಿನೂ ನಿನ್ ತಿಕ್ಲಾಕೆ ಇರ್ತಾನೆ ನೋಡ.
ಆಕೆ ನೋಡ ಸುಮ್ ಮ್ಯಾಗ ಮ್ಯಾಗೆ ಹೊಟ್ಟೆ ನಿಂತಲ್ಲಿ ಹೊಟ್ಟೆ ಮಾತಿ ಆತಾಳ, ಕೆಲಸ ಏನ್ ಮಾಡೋದಿಲ್ಲ ಬಿಡೋದಿಲ್ಲ.
ಕರೆ ಹೇಳು, ನಿನ್ನ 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 ಕಲಿಜ ಮೇಲೆ ನೀನು ಆಣಿ ಮಾಡಿ ಹೇಳು.
ಏನು
ನಿನ್ ಲಿವರ್ ಮೇಲೆ, ನಿನ್ ಕಲಿಜ ಮೇಲೆ, ನಿನ್ ಕಿಡ್ನಿ ಮೇಲೆ ಆಣಿ ಮಾಡಿ ಹೇಳು. ನೀನು ನಾನು ಏನು ಮಾಡಲ್ಲ ಅಂತ ಹೇಳಿ ನೀನು ಆಗುತ್ತಾ?
ಏ ಭಾಳ ಭಾಳ ಕೆಲಸ ಮಾಡ್ತಾಳ ತಂಗಿ.
ಭಾಳ ನನ್ನಷ್ಟು ಯಾರು ಗಣೇಶ ಅಣ್ಣನೂ ಮಾಡಂಗಿಲ್ಲ.
ಒಂದ್
ಈಗ ನಾ ಸಾಂಬಾರ್ ಮಾಡೋದು ಉಪ್ಪು ಹಾಕ್ತಾಳ, ನಾನೇ ಮಾಡಿ ಅನ್ಕೋತೊಂಟಳ ಸಾಂಬಾರ್ ಮಾಡಿ.
ಏ, ಸಾಂಬಾರ್ಗೆ ಉಪ್ಪು ಹಾಕದೆ ಭಾಳ ದೊಡ್ಡ ಕೆಲಸ ಗೊತ್ತದೆ?
ಹೌದು.
ಅದೇ ಉಪ್ಪು ಹಾಕಿದಾಗ ಹೆಚ್ಚು ಕಡಿಮೆ ಆಯ್ತಂದ್ರೆ ಯಾರು ಊಟ ಮಾಡ್ತಾರೆ? ಜಾಸ್ತಿ ಆಯ್ತು ಅಂದ್ರೆ.
ಭಾಳ
ಬರೀ ಬರೀ ನೀರ ಉಪ್ಪು ಹಾಕನ್ಸ್
ಆ ಮತ್ತ
ಅವ್ವ ಎಲ್ಲಿದ್ದೇವ ನಮ್ಮ
ಮಾಡ್ತೀನಿ.
ಉಪ್ಪು
ಬರೀ ನೀರ ಉಪ್ಪು
ಜಗತ್
ಹಾಕೋದು ಒಂದು ಕಲೆ.
ಹಾಕನ್ಸ್
ಜಗನ್ ಮಾತಿ.
ರಾಶಿ ಅವಳು.
ಏ ರಾಶಿ ಏನ? ನಾನು ಇಕ್ಕಿ ರಕ್ಷಿತಾ.
ರಕ್ಷಿತ ಇದೆ ಇರ್ಲಕ್ಕ.
ಇರ್ಲಾಕ.
ಎಂತ ಜನರಿ ನಿಮಗೆ ಗೊತ್ತ ಜನರಿ ನಿಂತ್ರು.
ಯಾಕೆ?
ಎಂತ ಎಂತ
ತಾಕತ್ತಂದ್ರೆ ಅಶ್ವಿನಿ ಗೌಡ, ಅಶ್ವಿನಿ ಗೌಡ ಅಂದ್ರೆ ತಾಕತ್ತು ಅನ್ಕೊಂಡಿದ್ರೆ ನೀ.
ರಕ್ಷಿತಾ ಅಂದ್ರೆ ತಾಕತ್, ತಾಕತ್ ಅಂದ್ರೆ ರಕ್ಷಿತಾ.
ರಕ್ಷಿತ ಹಂಗಲ್ಲ, ಎಂತ ಜನರಿ ಅಂತ ಹೇಳ್ತೀನಿ.
ಇಲ್ಲ, ನಾನ್ ಹೇಳಾಕತ್ತೀನಿ, ರಕ್ಷಿತಾ ಅಂತ ತಾಕತ್ ಯಾರಿಗೂ ಗೊತ್ತಿಲ್ಲ ನಿಮ್ಗೆ.
ಡೈಲಾಗ್ ಗಿಲ್ಲಿ ಭಾರಿ ಹೇಳ್ತಾನೆ.
ಇವ ಏನ್ ಗೊತ್ತಾ, ಇವ್ನಿಗೆ ಲೈಟರ್ ಸಿಕ್ಕಿಲ್ಲ, ಅದಕ್ಕೆ ಕಟ್ ಮಾಡಂಗಿಂತ ಮಗ.
ಎಲ್ಲಟ್ಟಿ ಲೈಟರ್ ನೀನೇ ಇಟ್ಟಿ, ಸಿಗರೇಟ್ ಹಚ್ಚಿ ಎಲ್ಲಟ್ಟಿ.
ಅಣ್ಣನ ಇವೇ ಇಟ್ಟಿದ್ದೆ. ನಾ ಸಿಗರೇಟ್ ಹಚ್ಚಿಲ್ಲ, ನಾನೇ ಸಿಗರೇಟ್ ಹಚ್ಚಿಲ್ಲ, ನೀವೇ
ಹ್ಞೂ.
ಅದು ಕಲ್ಸರಿ.
ಸಿಗರೇಟ್.
ಕಣ್ಣ ನೀರು ಉಂಟು.
ಇಂಥ ಟೈಮಿಗೆ ಫೋನ್ ಸ್ನ್ಯಾಪ್ ಹಾಕ್ಬೇಕು.
ಏ, ಇಲ್ಲೇ ಅದ ನೋಡಿ, ಸಿಕ್ಕಿಲ್ಲ ಅವನೀಗ.
ಅದು ರೇಟ್ ಇರ್ತದೆ, ಸೀರಿಯಸ್ ರೇಟ್.
ಬಾ ಈ ಕಡೆ ಬಾ. ಅಲ್ಲಿ ಹೋಗಿ ಹೊರಗೆ ಸಾಕು, ಹೋಗಿ ಲಾಕ್ಸ್ ಆಯ್ತು. ಅದು ಲಾಕ್ಸ್ಲಿಂದ ಬಂದವಳು ಏನು ಅಡಿಗೆ ಮಾಡೋರಪ್ಪ ಒಳಗೆ ಸುಮ್ಮನೆ ವಿಡಿಯೋ ಮಾಡ.
ಕರೆ ಕರೆ ಹೇಳು ನಿನ್ನ. ಏ, ಲಾಗ್ ಮಾಡಕ್ ಕರ್ಕೊಂಡ್ ಬಂದಾರ ನಾನಾ ನಾ ಕಟ್.
ಈಗ ಇಲ್ಲ, ಈಗ ಏ ಈಗ ವಿಡಿಯೋ, ಈ ವಿಡಿಯೋ ಮಾಡ್ತಾಳ, ಹೋತಾಳ. ಆಯ್ತು, ವಿಡಿಯೋ ಆಯ್ತಲ್ಲಿ ಹೋಗಿ ಆಯ್ತು, ನಾ ಮಾಡ್ಕೋತ ಹೋಗಿ.
ಹೋಗ್, ಆಯ್ತು ಜಲ್ದಿ ಹೋಗ್ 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 ಹೋಗ್.
ಏ ಇರ್ಲಿ ತಗೋ, ಹೋಗು.
ಏ, ಮನುಷ್ಯ ಹಚ್ಕೊಂಡಿ, ಮನುಷ್ಯ ಹಚ್ಕೊಂಡಿ, ಮನುಷ್ಯ ಹಚ್ಕೊಂಡಿ ಇರಲ್ಲ ನೀವು.
ಇಲ್ಲಪ್ಪ, ನಾ ಮನ್ಸಿಗೆ ಗಿನ್ಸಿಗೆಲ್ಲ ಹಚ್ಕೊಳಂಗಿಲ್ಲ. ನಾ ಹಚ್ಚಿದ್ರ ಸ್ವಲ್ಪ.
ಪಟ್ ಅಂತ ತೊಳ್ದು, ಪಟ್
ಏಯ್ ಸೌಕಾಸಿ.
ಏ ನಾವು ಇಲ್ಲೇ ಇದು ಅದ ಉಳ್ಳಾಗಡ್ಡಿ.
ಪಟ್ ಅಂತ ತೊಳೆದು ಕೊಡು.
ಏನು?
ನನಗೆ ಹೇಳ್ತೀನಿ, ನನಗೆ ಈ ಕಡೆ ಹಸು ಒಂದ್ ಕಡೆ, ನಿದ್ದೆ ಒಂದ್ ಕಡೆ, ಎರಡು ಬ್ಯಾಲೆನ್ಸ್ ಮಾಡೋದಾಗಲ್ಲ ಇದು ನನಗೆ.
ಮತ್ತೆ ಊಟ
ಅದಕ್ಕೆ ನಾನು ಅಂಜಲತ್ತೀನಿ.
ನಿದ್ದೆ ಹತ್ತಲಾಗ್ಯದ, ಮಕ್ಕೋಬೇಕಲ್ಲತ್ತೀನಿ.
ಮಾಡ್ಬೇಕಿಲ್ಲ ಬಂದು.
ಬಿಡು ಸಾಕು, ಹೇಳ್ತೇವೆ.
ಈ ಅಡಿಗೆ ಮಾಡಮಂದ್ರೆ ನಿದ್ದೆ ಹೊಲ್ಸಲಾಗ್ಯದ.
ಈಗ ತೊಳಿದ ಹೆಂಗೆ ತೊಳ್ಕೊಟ್ಟು ನೋಡಿ, ಮುಸ್ರಿ ಮುಸ್ರಿ ಇಟ್ಟು.
ಮುಸ್ರಿ ಮುಸ್ರಿ.
ಹೆಣ್ಮಗಳ ಚಂಪ್ ಕಡೆ ತೊಕೊಡುದು, ಅರ್ಶಿನ ಅರ್ಶಿನ ಹೆಂಗೆ ಇಟ್ಟ ಹುಡುಗ ಸುಮ್ಮ ಮೈ ಮೇಲೆ ಬಳ್ಳಾಡ್ಸೋದು ಕೊಟ್ಬಿಡೋದು.
ಕರಿಬೇವು ತಂದಿದೆ ನೋಡು, ಏ ಕರಿಬೇವು ತಂದೆ ನೋಡು, ಆಯ್ತಾ?
ಅಷ್ಟೇ ಇರ್ತದ.
ಈಗ ಕರಿಬೇವು.
ದೇವ್ರೇ, ಅಣ್ಣನ ಅಣ್ಣದವ್ರನ್ನ ಕೊಡ್ಬೇಕು. ಇಂಥ ಅಣ್ಣದವ್ರಿಗೆ ಎಲ್ಲನ ಕೊಡಬಾರ್ದು. ಯಾರಿಗೆ ನನ್ನ ದುಶ್ಮನ್ಗೂ ಕೊಡ್ಬೇಡ. ಹೆಂಗವ ನೋಡಗ.
ಸದಾ ಸುಖಿ ಭವ.
ಹಾ,
ಸದಾ.
ವಿಡಿಯೋ ಬಂದಾಗಷ್ಟೇ ಸದಾ ಸುಖಿ ಭವ. ವಿಡಿಯೋ ಇಲ್ಲಾರ್ದಾಗ
ಜನ್ಮ ಜನ್ಮದ ಅನುಬಂಧ.
ಆಟ ಮಾತು ಹೇಳತ್ತಾಳ. ನೀ ಬೆಂಗಳೂರಿಗೆ ಯಾರ ಸಲಿದ್ ಬಂದಿದಿ? ಯಾರ ಭರವಸೆ ಮೇಲೆ ಬಂದಿದಿ?
ಹಾ, ಹೌದು ಬಿಡು,
ಸ್ಟಾರ್ಟ್.
ಅಣ್ಣದರ್ ಮ್ಯಾಗೆ. ಹಾ ಮತ್ತ, ಹಾ ಮತ್ತ ಅಂತಾರ ಅಣ್ಣದರ್ ಸಿಗ್ಬಾರ್ದು, ತಮ್ಮದರ್ ಸಿಗ್ಬಾರ್ದು ಅಂತಂದ್ರೆ ಏನ್ ಹೇಳೋದು?
ಅಣ್ಣದವ್ರ ಭರೋಸೆ ಮೇಲೇನೆ ಬಂದೇನಿ. ಹಾ.
ಮತ್ತ ನಾಟಕ ಹಚ್ಚಿರಿ ಖಂಡ ಇದು.
ಹಾ, ಮತ್ತ ಮತ್ ನಾವ್ ಒಂದಿಲ್ಲ ಅಂದ್ರೆ ಯಾರು ಅನ್ಬೇಕು ನಿಮಗೆ? ನಿಮ್ಮ ಹುಡುಗಿಯರು ಹೇಳ್ಬೇಕೇನು?
ಸಾಕು ಸರಿ, ನಮ್ಮ ಹುಡುಗರು ಸತ್ತಾರವ.
ಅದು ಫೈಬರ್ ತರ್ಬೇಕಿಲ್ಲ.
ಹಂಗ್ಯಾಕಂತ ಯಾಕೆ ಇರ್ತೀನಿ.
ಅದಕ್ಕೆ ಕುಡಿಬಾರ್ದಂತೆ ನಾವು ಅದ್ರ ಬದಲು.
ನಮಗೆ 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 ಎಂದ್ ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಬೇಕ್ರಿ. ಸಿಂಕ್ ಗಿಂಕ್ ಎಲ್ಲ ಸಾಫ್ ಸೀಫ್ ಮಾಡ್ಬೇಕು. ಇವೆಲ್ಲ ನೋಡಿ.
ತಾಯಿ ತಾಯಿ ಓ ತಾಯಿ, ದಯಮಾಡಿಸಿ ಮಾತು ಬಿಡಲ್ಲ ಅಡಿಗೆ ಮಾಡದ.
ನೋಡ, ನೋಡ್ ಕಲಿ, ಫ್ಯೂಚರ್ದಾಗ ಕೆಲ್ಸಕ್ಕೆ ಬರ್ತದೆ. ಏ, ಇದು ಹಾಕು ಅದಕ್ಕ.
ಏನು ಅವೆಲ್ಲ ಹಾಕನು.
ಸಾಸಿವೆ ಜೀರಿಗೆ ಹಾಕು. ಯಾವ ಶ್ರೇಷ್ಠ?
ಜಾಸ್ತಿ ಸಾವಕಾಶ.
ಈಗ ಸಾಯ್ತಾರದ ಮಾಡತ್ತಾರ ಕಾಮ ನಡ್ದ.
ಇವನ ಸಾಯಲ್ಗತ್ತೆ ಮಾಡ್ತಾನ ಒಂದೇ.
ಅದು ಅದು ಮಾಡ ರೇಷ್ಮಾ, ಅದು ಚಿಕ್ಕ ಡ್ಯಾನ್ಸ್.
ಏನು? ಇದು ಇಷ್ಟ ಕಲ್ಲಂಗಡಿ ತಿನ್ನೋಣ. ಚಿಕನ್ ಚಿಕನ್ ಹಾಕ್ತೇನೆ ಈಗ.
ಟೊಮೆಟೊ.
Ton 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 ton.
ಹಂಗಲ್ಲ, ತೋರಿಸಿ. ಆಯ್ತು, ತೋರಿಸ್ತೀನಿ ಬರ್ರಿ ನೀವು. ನಿಮ್ಗೆ ಹಿಂಗಿಲ್ಲ, ಹಂಗಲ್ಲ ಅದು.
ನಂಗಿಲ್ಲ.
ಅದು ನೋಡ್ರಿ, ಮಾಡ್ತೀನಿ. ಏ, ನಾನು ಉಣ್ಣಾಕ
ಲಂಗಿ ಆಯ್ ಲಂಗಿ ಆಯ್.
ಅದ ಹಂಗಲ್ಲ ಅದು.
ನಾ ಉಣ್ಣಾಕ ಮನ್ ಮಾಡೀನಿ, ಅದು ನೋಡ್ರಿ
ನಾ ತೋರಿಸ್ತೀನಿ,
ಅದ ಹಂಗಲ್ಲ, ಅವ ತೋರಿಸ್ತದ.
ಗೊತ್ತಾಗ್ತದ.
ನಾ ತೋರಿಸ್ತೀನಿ. ಇರೋ ಹಿಂಗದ, ಹಿಂಗದ ಹಿಂಗ.
ಹಂಗಲ್ಲ ಅದು ಸರಿ.
ಚಲೋ.
ಏ ನೋಡ್ರು.
ಆಯ್ತಾಯ್ತು, ನೀವೇ ಕೊಡು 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 ಕೊಡು.
ಏ, ನಾ ಮಾಡಾಗ ನೋಡಂಗಿಲ್ಲ ನೀವು.
First class, first class, super super.
ನಿಮ್ಗೆ ಕಲಸ್ಲಾಕಂತ ನಾ ಬಂದೀನಿ, ನೀವು ನನಗೆ ಇಗ್ನೋರ್ ಮಾಡ್ತೀರಾ ನೀವು.
ಓ, ಈ ಕಡೆ क्या बोलते बाहर आ जाओ ತುಮ್ದಕ್ಕೆ ನಮ್ದಕ್ಕೆ ಹೇಳ್ತೆ. ಹಾ, ನಮ್ದಕ್ಕೆ ಮಟನ್ ಮಟನ್ ಮಾಡ್ತಾ ಇದ್ದಾರೆ. ನಿಮ್ದಕ್ಕೆ ಏನ್ ಮಾಡ್ತೀರಾ? ನಿಮ್ದಕ್ಕೆ ಅದೇ ಖಾರ ಸಪ್ಪನ್ ಬೇಳೆ ಅಂತೀರಾ? ನಮ್ದಕ್ಕೆ ಖಂಡ ಮಾಡ್ತಿದ್ರೆ ನಮ್ಮನ್ನ.
ಖಂಡ ಖಂಡ.
ಖಂಡ ಬೋಟಿ ಹೊಡಿತೀವಿ ಬೋಟಿ. ಇಲ್ಲಿ ತೋರಿಸ್ತೀವಿ.
ವಿಡಿಯೋ ಮಾಡತ್ತಿದ್ಯಾ? ನಾ ಏನೋ ಹೇಳ್ಬೇಕಂತ ಓಡ್ ಬಂದೆ ನಾನು.
ನಮ್ದಕ್ಕೆ ಖಂಡ ಮಾಡ್ತಿದ್ದಾರೆ.
ಇವ್ ರಿಯಾಕ್ಷನ್ ಹೆಂಗಿತ್ತು ಗೊತ್ತಾ ಈಗ?
ನೀ ವಿಡಿಯೋ ಬಂದ್ ಮಾಡ. ನಾ ಏನೋ ಹೇಳಮಂತ ಬಂದ, ನೀ ವಿಡಿಯೋ ಮಾಡಿದೆ.
ಆಯ್ತು ಆಯ್ತು, ಹೇಳು.
ಹಾ, ಖಂಡ.
ಬಂದ್ ಮಾಡಿದಿ.
ನಮ್ದಕ್ಕೆ ಚಿಕನ್ ಮಾಡ್ತಾ ಇದೀವಿ ನಾವು. ತಿಮ್ಮೋರು ಮಾಂಸ ಸಸ್ಯ, ಇವರು ಸಸ್ಯಾಹಾರಿ. ನಮ್ದಕ್ಕೆ ಮಾಂಸಾಹಾರಿ ಬೇಕಂತೆ ನಮ್ದಕ್ಕೆ ಚಿಕನ್ ಮಾಡ್ಕೊಡ್ತಾ ಇದ್ದಾರೆ.
ಮಾಡಿಸ್ಕೋಗತ್ತೀರಿ, ಅವ್ರು ತಿನ್ನಂಗಿಲ್ಲೇನು?
ಅವರು ತಿಮ್ಮಂಗಿಲ್ಲ, ಅವರು ಅವರು ವೆಜ್
ಯಾವ್ದು ಇಲ್ಲದ ವೆಜ್ ರೈಸ್.
ಎಷ್ಟು ಚಲೋ ನಾಟಕ ಮಾಡಕತ್ತೀರಿ, ಬ್ಯಾಡ ಇಬ್ರು ಸುದ್ದಿ.
ಇದ್ದಾರೆ. ಇವರು ವೆಜ್ ತಿಂತಾರೆ. ಇವ್ರಿಗೆ ಏನಂದ್ರೆ ಟೊಮೊಟೊ.
ವೆಜ್ ಬರೀ ಅನ್ನ ಒಂದೇ ತಿಂತಾರೇನ್, ರೈಸ್ ಒಂದೇ?
ಇಲ್ಲ ಇಲ್ಲ, ಅನ್ನಕ್ಕೆ ಸಾಂಬಾರು, ಅದು ಸಪ್ಪನ್ ಬ್ಯಾಳಿ ಅಂತಾರಲ್ಲ, ಸಪ್ಪನ್ ಬ್ಯಾಳಿ ತಿಂತಾರೆ ನಮ್ದಕ್ಕೆ.
ಸಾಂಬಾರ್ ಬ್ಯಾಳಿ, ಉಳ್ಳಾಗಡ್ಡಿ ಖಾರ ಭರ್ತ.
ಅಣ್ಣಗೆ ತಕ್ಕ ತಮ್ಮ, ಅಣ್ಣಗೆ ತಕ್ಕ ತಮ್ಮ ನೋಡಿ ನೀನು.
ನಮ್ದಕ್ಕೆ ಇದಕ್ಕೆ ಇದರಲ್ಲಿ ಅನ್ನ ಇದೆ. ಅಯ್ಯೋ, ಸುಡ್ತದೆ
ಚಲೋ.
ಸುಡ್ತದೆ. ಅನ್ನ ಹೀಗೆ ಚಿಕನ್ ತಿಂತಾರೆ. ಚಿಕನ್ ತಿಂದು ಹೋಗ್ತಾರೆ. ಎಲ್ಲಿ ಹೋಗ್ತಾರೆ?
ಏರಿಯಾಕ್ಕೆ.
ಇವರು ಹೋಗಿ ಗುದ್ದಾಡ್ತಾರೆ. ಏನಂದ್ರೆ
ಹಿಂಗ್ ಪಟ್ ಅಂತ ಹೊಡಿತೀನಿ ಮೋತಿ ಮೇಲೆ.
ಬಾಯ್.
ಏಯ್ ಚಪ್.
ಈಗ ನಾನು
ಟಾಟಾ ಬಾಯ್, ಹೋಗಿ ಬಾ. ಜಿಮ್ಮಿಗೆ ಹೋಗೋ ಲಕ್ಷಣ ನೋಡ್ರಿ ಒಂದು.
ಅಷ್ಟೇ ಅಷ್ಟೇ ಅಷ್ಟೇ.
ಚಸ್ಮಾ ಹಾಕೊಂಡ್ ಹೋಗ್ತಾರ ಯಾರು? ಆಯ್ತು, ಇರ್ಲಿ ಬಿಡು. ನೀ ಯಾರಿಗೆ ಸ್ಮಾರ್ಟ್ ಇದ್ರಿ? ನಾನು ನನ್ಗೆ ನನ್ನ ಹುಡುಗ ಸ್ಮಾರ್ಟ್. ಊಫಿ ಎಲ್ಲ ಊಫಿ ಅಂದ್ರ ಹೋಗಾಕತ್ತ ನೋಡ್ರಿ.
ನನಗೊಂದು ಬ್ರೇಕಪ್ ಆಗಿದೆ.
ಏನೋ ನನ್ ಬ್ರೇಕಪ್ ಆಗ ಅವ ನಾಟಕ ಮಾಡ್ಕೊಂಡು ಜಿಮ್ಮಿಗೆ ಹೋದನು. ಅವನಿಗೆ ಜಿಮ್ಮಿಗೆ ಕಳ್ಸಿ ಗಿಸಿನ್ ಸ್ವಲ್ಪ ಹೊತ್ತು ಆದ್ಮೇಲೆ ನಾವು ಹೊರಗೆ ಹೊಂಟೀವಿ ನೋಡ್ರಿ. ಏನಾರ ತಿಂದು ಬಂದ್ರಾಯ್ತು ಅಂತ ಹೇಳಿ ಗಿಸಿನ್. ಮನ್ಯಾಗ ಕುಂತು ಕುಂತು ಬ್ಯಾಸ್ರ ಬರಾಕತ್ತಿತ್ತು. ಅವ ಒಂದು 3 ಅವರ್ಸರ ಜಿಮ್ ಮಾಡ್ಬೇಕು ಅವ, ಇಲ್ಲಾಂದ್ರೆ ಮನಸ್ಸೇ ಬರಂಗಿಲ್ಲ ಮನ್ಯಾಗ. ನನ್ಗರ PGಗೆ ಹೋಗೋ ಮನಸ್ಸೇ ಆಗಂಗಿಲ್ಲ, ಯಾಕಂದ್ರೆ ಅಲ್ಲಿ ಯಾರೂ ಇರಂಗಿಲ್ಲ, ಒಬ್ಬಾಕಿನೇ ಇರ್ತೀನಲ್ಲ. ಸೊ ಅದಕ್ಕೆ ಇವ್ರ ಬಲ್ಲಿ ಬಂದು ಗಿಸಿನ್ ಟೈಮ್ ಪಾಸ್ ಮಾಡ್ತೀನಿ. ಸೊ ಇಲ್ಲಿ ಬಂದು ಅವ ಜಿಮ್ಮಿಗೆ ಹೋದ್ಮ್ಯಾಲ ಮತ್ತು ನಾವು ಹೊರಗೆ ಹೋದ್ವಿ, ಏನಾರು ತಿಂದು ಬಂದ್ರಾಯ್ತು ಅಂತ ಹೇಳಿ ಗಿಸಿಂದ.
ಏನಂತ ನಿಮ್ ಸುದ್ದಿ?
ನಮ್ ಸುದ್ದಿ ಏನ್ ಅನ್ನಕತ್ತಿಲ್ಲ, ನಿಮ್ ಸುದ್ದಿ ಏನಂತ ಅದು ಹೇಳು.
ಬೆಂಗಳೂರು ಬಂದ್ರಿ, ಒಂದ್ 2 ದಿನ ಇದ್ದಿ ಹೋರಿ.
ಇಲ್ಲ ಇಲ್ಲ, 2 ದಿನ ಇರಂಗಿಲ್ಲ ನಾವು.
ಮತ್ತೇನ್ ಮಾಡ್ತೀರಿ?
ಗೈಸ್, ಮನ್ಯಾಗ ಬ್ಯಾಸರ ಬರಕತ್ತಂತ ಹೇಳಿ ಏನಾರ ತಿಂದು ಬಂದ್ರ ಆಯ್ತು ಅಂತೇಳಿ ಹೊರಗೆ ಹೊಂಟಿದೇವು.
ಎಲ್ಲಿ ಹೊಂಟಿವಿ ನಾವು? ಸುಮ್ ಹೊಂಟೇವಪ್ಪ. ಎಲ್ಲಿ ಹೊಂಟಿವಿ?
ಅಡ್ಯಾಡ್ಲಕ್ ಅಡ್ಯಾಡ್ಲಕ್. ನಿನಗೆ ಅಂಟಿಯರಿಗೆ ಹುಡುಗಿಯರಿಗೆ ನೋಡಿದ್ರೆ ಒಂಥರ ಆಗ್ತದೆ ನಿಮ್ ಮೈ.
ಹೊರಗ್ ಬಂದ್ರ ಜೋ ದಸ್ ಅಂತ.
ಅಣ್ಣ ಫುಲ್ ಏನಂತ ಟಾಪ್ನಾಗನ ಈಗ ಅಣ್ಣ ಫುಲ್ ಟಾಪ್ ಟಾಪ್.
ಏನು?
ಅಣ್ಣ ಟಾಪ್ನಾಗ ಅವನೇ.
ಅಣ್ಣ ಟಾಪ್ನ್ಯಾಗ ಬರ್ತಾನ ಇವಾಗ.
ಬ್ರೇಕ್ ಹಿಡಿ ನೀನು, ಬ್ರೇಕ್. ದೇವ್ರೇ, ನಮ್ಮ ಅಣ್ಣಗೊಂದು ಒಳ್ಳೆ ಹುಡುಗಿ ಕೊಡಪ್ಪ. ಹುಡುಗಿ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಆಂಟಿ.
ಈ ಗಾಡಿ ಇನ್ನೊಂದ್ ಗಾಡಿ ದೊಡ್ಡ ಗಾಡಿ ಹತ್ತರ್ತೀನಿ.
ಇಂಥ ಕೋತ್ಯಾಪರಕ್ಕೇನ್ ಕಮ್ಮಿ ಇಲ್ಲ ನೋಡು. ಹುಡುಗಿ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಆಂಟಿಗರ ಕೊಡು.
ಎಂತ ಒಳದೊಳಗೆ
ಕೊಡಂಗಾರ ಅಂತೀನವ್ರು ಹಿಡಿದು.
ಈ ಕಡೆ ಈ ಕಡೆ ಬಾ.
ಈ ಕಡೆ ರೈಟಾ ಲೆಫ್ಟಾ? ಲೆಫ್ಟ್. ಚಲೋ, ಏನಾರ ತಿನ್ಬೇಕಂತ ಹೇಳಿ ಹೊಂಟಿದೇವ್ ನೋಡಮ್.
ಖರೆ ಅದ, ಏನೇ ಆಗ್ಲಿ ಎಲ್ಲಿ ಹೋದಿರ್ತಕ್ಕ ತಂಗಿಯರ ತಂಗಿದರ ಅಕ್ಕದರ ದುಶ್ಮನ್ ಇದ್ದೊಟ್ಟು ಯಾರು ಸಿಗಲ್ಲ ನಿಮ್ಗೆ.
ಅಲ್ಲ ಗೈಸ್, ಅಲ್ಲಿ ನೋಡ್ರಿ, ಮುಂದೆ ಹೋಗಮಂತಂದ್ರ ಅಲ್ಲಿ ಇಬ್ರು ಹುಡುಗಿಯರ್ ಕುಂತಾರ. ಅವ್ರು ಕುಂತ ನೋಡಿ, ಇಲ್ಲೇ ಇಲ್ಲ ಇಲ್ಲೇ ತಿನ್ನಮ್ಮ ಅಂತ, ಇಲ್ಲೇ ತಿನ್ನಮ್ಮ ಅಂತ. ಯಾಕಂದ್ರೆ ಇಲ್ಲಿ ಇಬ್ರು ಹುಡುಗಿಯರ್ ಕುಂತಾರ ಅದ್ರ ಸಲಂದು. ಅದು ನೋಡ್ರಿ ಅಂತ. ಅದಕ್ಕೆ ಜೀವನದಾಗ ಒಂದ್ ಮನ್ಸಾಯ್ತು, ಗಾಡಿ ಮೇಲೆ ಸೀಟ್ ಆಯ್ತು ಖಾಲಿ ಇರಬಾರ್ದು ನೋಡ್ರಿ.
ಬ್ರೋ, ಏನಿದೆ ಬ್ರೋ?
ಇದ್ರ ಹಿಂಗೆ ಲೈಫ್.
ಏನಿದೆ ತಿನ್ನಕ್? ಕ್ಯಾ ಹೇ ಖಾನೆ?
ಗೈಸ್ ನೋಡ್ರಿ, ನಾ ಹೇಳಿಲ್ಲ ಬೇಕಂತ ಹೋಗಿ ಹುಡುಗಿಯರ್ ಬಾಜು ಕುಂತಾರ.
ಯಾವ ಕ್ರಿಕೆಟ್ ಆಡಕ್ ನಿನಗೆ?
ಯಾರು ಪ್ರಿಫರೆನ್ಸ್ ಅವನಿಗೆ ನೋಡು.
ಹುಡ್ತಾನೆ ಬಂಗ್ ನೋಡು, ಹೆಂಗ್ ಹುಟ್ಟ್ಯಾನ.
ಬಂಗಾರದ ತೋಟದಾಗ ಹುಟ್ಟ
ಹುಟ್ರ ಹೆಂಗ್ ಹುಟ್ಟದ?
ಹಿಂಗ್ ಹುಟ್ಟಬಾರ್ದು ಅಲ್ಲ, ಒಂದು ಹುಡುಗಿಯರ ಸಾಲಂದೆ ಬಡದಾಡಂಗ್ ಹುಟ್ಟಬಾರ್ದು.
ಹೆಮ್ಮೆ ಅದ. ಪುತಿನ
ಏನ್ ತಿನ್ಲತ್ತಿದೇವು? ಸ್ಪೀಕ್. ಬುಕ್ಕುಳ್ ನಾಟಕ ಮಾಡ್ತಾನಲ್ಲ ಭಾಳ. ಕಾಮಿಡಿ ಕಿಲಾಡಿಗಳು ಇದ್ದಾಗ ಏನಾರ ಟ್ರೈ ಮಾಡಿದಂತಂದ್ರೆ ಸೆಲೆಕ್ಟರ್ ಹಾಗೆ ಆಗ್ತಿದ್ನು. ಚಂದಾಗದಲ್ಲ
ಮಸ್ತ್.
ಅದವ್ರ ಹುಡುಗಿನೇ ತಿರ್ದ ನಾವ, ಅದಕ್ಕೆ ಸ್ಮಾರ್ಟ್ ಮಾಡಕತ್ತಾನ.
ಯಾರೇ ಬಿಡಾಗ್ಯಾರ ನೀರ ಸುಮ್ ಏನಾರ ಮಾತಾಡ್ತೀಯ ಅಂತೇಳಿ ಬಂದಿನಿ. ಹೇಳ್ತಿದ್ದೇನು ಯಾಕಂದ್ರೆ ಹುಡುಗಿ ಕರ್ಕೊಂಡ್ ಬಂದಿ ಪಾನಿಪುರಿ ತಿನ್ಬೇಕು ಅವಕಾಶ ನಮಗಿಲ್ಲ. ನೀರೇ ಬರ್ತೀನಿ ನೋಡ್ ಮತ್ತೆ. ಹಲೋ.
ಹೆಂಗ್ ಬರ್ತಾನ ನೋಡ ತಂದಿಲ್ಲ.
ಜಿಮ್ ಇವ ಒಬ್ಬನೇ ಮಾಡ್ತಾನ ಅಂತ ಬರೀ ಬರ್ತಾನ ನೋಡ ಅಲ್ಲ, ಹೆಂಗ್ ಹೋತ ನೋಡ. ಏ ಮುಂದಕ್ಕೆ ಹೋದಿನಿ.
ಮುತ್ಯ ನಾನು ಬಾ. ಅವ ನೋಡಿ ಬಿಟ್ಟು ಹೋದ್ನೆ. ಹೋಗ್ ಅಂಕಲ್, ನೀವು ಹೋಗ್ರಿ, ಮುಂದೆ ಹೋಗ್ರಿ ಅಂಕಲ್. ನೀವು ಖುಷಿ ಇರ್ಬೇಕ್ರಿ ಅಂಕಲ್, ನೀವು ಖುಷಿ ಇರ್ಬೇಕು. ಅವಾಗೆ ಮಾಡೋದಿತ್ತು ನೀವು ಬಾರ ಬಾರಿ ಮಾಡಾಕತ್ತಿದ್ದೆ. ಗೈಸ್, ಇಲ್ಲಿ ನೋಡ್ರಿ, ಮನೆಗೆ ಬಂದ ಹಸ್ಕಿ ಡ್ಯಾನ್ಸ್ ಮಾಡ್ಲಕತ್ತಿದ್ದೆ. ನಾನು ಫೇಸ್ ವಾಶ್ ಮಾಡ್ಕೋಕತ್ತಿದ್ದೆ. ಅವ ಮಾಡೋದು ನೋಡಿ ನಾನು ಮಾಡ್ತೀನಿ ಅಂತೇಳಿ ಹೋಗಿ ಮಾಡ್ದೆ. ಸಖತ್ತಾಗಿತ್ತು. ಓಕೆ ಗೈಸ್, ಲಾಗ್ ಇಷ್ಟ ಆಯಿತು ಅಂತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡಿರಿ. ಡೈಲಿ ಲಾಗ್ಸ್ ಹಿಂಗೆ ಬರ್ತಾ ಇರ್ತಾವ, ನೋಡ್ತಾ ಇರ್ರಿ ಆ್ಯಂಡ್ ಎಂಜಾಯ್ ಮಾಡ್ತಾ ಇರ್ರಿ. ನೋಡ್ರಿ ಒಂದು ಹಸ್ಕಿ ಡ್ಯಾನ್ಸ್ ಹೆಂಗೈತಿ.